ನಮಸ್ಕಾರ ಸ್ನೇಹಿತರೆ, SNC all in one ಚಾನೆಲ್ನ ಹೊಸ ವಿಡಿಯೋಗೆ ಸ್ವಾಗತ. ಕನ್ನಡ ಸುಭಾಷಿತಗಳು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ವಿಡಿಯೋಗೊಂದು ಲೈಕ್ ಕೊಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಗುಳ್ನಗೆಯು ಮೃದುವಾದ ಮಾತಿಗಿಂತ ಮಧುರವಾದದ್ದು. ಸದ್ದಿಲ್ಲದೆ ಮುಂದಿರುವವರ ಹೃದಯದ ಆಳಕ್ಕಿಳಿದು ಮನಸ್ಸನ್ನು ಮುದಗೊಳಿಸುತ್ತದೆ. ಈ ಮೂರು ಸ್ಥಿತಿಗಳನ್ನು ಸದಾ ಉತ್ತಮವಾಗಿರಿಸಿಕೊಳ್ಳಬೇಕು: ಮನಸ್ಥಿತಿ, ಉಪಸ್ಥಿತಿ ಮತ್ತು ಪರಿಸ್ಥಿತಿ. ಸರಿಯಾದ ಮನಸ್ಥಿತಿಯು ವ್ಯಕ್ತಿಯ ಉಪಸ್ಥಿತಿಯನ್ನು ಸರಿಯಾಗಿಸುತ್ತದೆ. ಸರಿಯಾದ ಉಪಸ್ಥಿತಿಯು ಉಳಿದೆರಡು ಸ್ಥಿತಿಗಳನ್ನು ಸಂಭಾಳಿಸುತ್ತದೆ. ಮನುಷ್ಯನನ್ನು ಹೊರತುಪಡಿಸಿ ಭೂಮಿಯಲ್ಲಿರುವ ಯಾವ ಜೀವಿಯೂ ಇತರರನ್ನು ದೂರುವುದಿಲ್ಲ. ಒಂದು ವೇಳೆ ಆ ಜೀವಿಗಳಿಗೆ ದೂರುವ ಅವಕಾಶ ಕೊಟ್ಟರೆ ಎಲ್ಲ ಒಟ್ಟಿಗೆ ಮನುಷ್ಯನನ್ನೇ ಮೊದಲು ದೂರಬಹುದು. ಮನುಷ್ಯರ ನೆಮ್ಮದಿಯನ್ನು ಹಾಳು ಮಾಡುವುದು ಅವರಲ್ಲಿರುವ ಅಸಂತೃಪ್ತಿ ಮತ್ತು ಅಹಂಭಾವ. ಸರಳವಾದ ಮತ್ತು ನಿರ್ಮಲವಾದ ಆಚಾರ ವಿಚಾರಗಳಿಂದ ಮಿತಿಯಿಲ್ಲದ ಆಸೆಗಳನ್ನು ನಿಯಂತ್ರಿಸಿದರೆ ನೆಮ್ಮದಿಯ ಜೀವನ ಸಾಧ್ಯ. ಸಜ್ಜನಿಕೆ ಎನ್ನುವುದು ಹುಟ್ಟಿನಿಂದಲೇ ಬಂದಿರಬೇಕೆಂದೇನಿಲ್ಲ. ಅದು ಜೀವನದ ಉದ್ದಕ್ಕೂ ಸತತವಾಗಿ ಕಲಿಯಬಹುದಾದ, ಕಲಿತು ಉಳಿಸಿ ಬೆಳೆಸಬಹುದಾದ ಒಂದು ಜೀವನ ಶೈಲಿ ಮತ್ತು ಮೌಲ್ಯ. ಸಾಧನೆ ಮಾಡುವ ಕೈಗೆ ಒಂದಿಷ್ಟು ಶಕ್ತಿ ಮತ್ತು ಸಹಕಾರ ತುಂಬಿ ಏಕಾಗ್ರತೆಯಿಂದ ತೊಡಗಿಸಿಕೊಂಡರೆ ಸಾಧನೆಯು ನನಸಾಗುತ್ತದೆ. ಮನಸ್ಸಿದ್ದರೆ ಸಾಧನೆಯ ಹಾದಿ ನಿಚ್ಚಳವಾಗಿ ಗೋಚರಿಸುತ್ತದೆ. ಯಾವುದೇ ತರಹದ ನೋವನ್ನು ನೋವು ಎಂದುಕೊಂಡರೆ ಜೀವನವಿಡೀ ಕಾಡುತ್ತದೆ. ಅದೇ ನೋವನ್ನು ಸವಾಲು ಎಂದುಕೊಂಡರೆ ಅದನ್ನು ಎದುರಿಸಲು ನೂರಾರು ದಾರಿಗಳು ಗೋಚರಿಸುತ್ತವೆ. ಆತ್ಮವಿಶ್ವಾಸ ಕಡಿಮೆಯಾಗದಂತೆ ಕಾಪಾಡಿಕೊಳ್ಳಲು ಸುಲಭ ಉಪಾಯವೆಂದರೆ ಸದಾಕಾಲ ಕಾರ್ಯನಿರತರಾಗಿರುವುದು. ನಮ್ಮ ಕಾರ್ಯಗಳನ್ನು ನಾವೇ ವಿಮರ್ಶಿಸಿಕೊಳ್ಳುವುದು. ಈ ವಿಮರ್ಶೆಯು ಮುಂದಿನ ಕಾರ್ಯಚಟುವಟಿಕೆಗಳನ್ನು ಸಿದ್ಧಗೊಳಿಸುತ್ತದೆ. ಭಕ್ತಿಯಿಂದ ಕೂಡಿದ ಪ್ರಾರ್ಥನೆಯು ಮನುಷ್ಯನಲ್ಲಿರುವ ಸಾತ್ವಿಕತೆಯನ್ನು ಉದ್ದೀಪನಗೊಳಿಸುತ್ತದೆ. ಸುಖ ಹಾಗೂ ನೆಮ್ಮದಿಯ ಬದುಕಿಗೆ ಮಾರ್ಗವನ್ನು ತೋರಿಸುತ್ತದೆ ಮತ್ತು ಸಾರ್ಥಕ ಬದುಕಿನ ಕಡೆಗೆ ಮುನ್ನಡೆಯುವಂತೆ ಮಾಡುತ್ತದೆ.
ಸಂಗೀತವು ಕರ್ಕಶವಾದರೆ ಭಾವನಾಶವಾಗುತ್ತದೆ, ಮಾತು ಕರ್ಕಶವಾದರೆ ಪ್ರೀತಿ ನಾಶವಾಗುತ್ತದೆ, ನಗುವು ಕರ್ಕಶವಾದರೆ ಶಾಂತಿ ನಾಶವಾಗುತ್ತದೆ, ಕೋರಿಕೆ ಕರ್ಕಶವಾದರೆ ಕಾರ್ಯನಾಶವಾಗುತ್ತದೆ, ಆಡುವ ಮಾತುಗಳು ಕರ್ಕಶವಾದರೆ ಸರ್ವನಾಶಕ್ಕೆ ನಾಂದಿಯಾಗುತ್ತವೆ. ಹಲವು ಬಾರಿ ಬೇರೆಯವರು ಬರೆದಿಟ್ಟಿರುವ ಪುಸ್ತಕಗಳು ನಮ್ಮ ಬದುಕಿನ ಅನುಭವಗಳನ್ನೇ ತೆರೆದಿಡುತ್ತದೆ. ಒಂದೊಂದು ಅನುಭವಗಳು ಹೊಸ ಹೊಸತಾಗಿರುವ ಪುಸ್ತಕದ ರೂಪವನ್ನು ಪಡೆಯುವುದು ಮನಸ್ಸಿಗೆ ಮುದ ನೀಡುತ್ತವೆ. ದುಡಿಯಲೇಬೇಕಾಗಿರುವ ಅಗತ್ಯವಿರುವ ಜನರಿಗೆ ಅಗತ್ಯವಾದ ಕೆಲಸ ದೊರೆಯುವುದೇ ಇಲ್ಲ. ಸಮಯ ಕಳೆಯಲು ಕೆಲಸ ಮಾಡುವವರಿಗೆ ಒಳ್ಳೊಳ್ಳೆ ಕೆಲಸಗಳು ದೊರೆಯುತ್ತದೆ ಎನ್ನುವುದು ಸಾರ್ವಕಾಲಿಕ ದೂರು. ಸ್ನೇಹಿತರೆ, ಇದಾಗಿತ್ತು ಇಂದಿನ ವಿಡಿಯೋ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಹಾಗೂ ಕಮೆಂಟ್ ಮಾಡಿ ಹಾಗೂ ಬೇರೆಯವರಿಗೆಲ್ಲ ಶೇರ್ ಮಾಡಿ. ನಮಸ್ಕಾರ.